ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೀವು ನೋಡ್ತಾ ಇದ್ದೀರಾ ನಮ್ಮೂರು ಯೂಟ್ಯೂಬ್ ಚಾನಲ್. ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಾವಿನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ಜನವರಿ 22ರಂದು ರಾಮಮಂದಿರದ ಉದ್ಘಾಟನಾ ಸಮಾರಂಭದ ಅಂಗವಾಗಿ ನನ್ನದೊಂದು ಚಿಕ್ಕ ಅಳಿಲು ಸೇವೆ ಅಂತಲೇ ಹೇಳ್ಬೋದು. ಏಕೆಂದರೆ ಇಂದಿನ ದಿನದಲ್ಲಿ ನಶಿಸಿ ಹೋಗುತ್ತಿರುವಂಥ ಕಾಲದಲ್ಲಿ ಜಾನಪದ ಹಾಡುಗಳಂದರೆ ಯಾರೂ ಇಷ್ಟಪಡುವುದಿಲ್ಲ. ಅಂತಹ ಹಾಡುಗಳನ್ನು ನಾನು ಸಂಗ್ರಹಿಸಿ ಅದೇ ಧ್ವನಿಯಲ್ಲಿ ಹಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಆ ಜಾನಪದ ಹಾಡುಗಳನ್ನು ಹಾಡುವುದು ತುಂಬ ಕಷ್ಟದ ಕೆಲಸ. ಏಕೆಂದರೆ ಹಿಂದಿನ ಪದಕ್ಕೂ ಮತ್ತು ಮುಂದಿನ ಪದಕ್ಕೂ ಜೋಡಣೆ ಮಾಡಿ ಆ ಧ್ವನಿಗೂಡಿಸಿ ಆ ಧ್ವನಿಯನ್ನು ಎತ್ತಿ ಹೇಳುವಂಥ ಒಂದು ಶೈಲಿ ಇದೆಯಲ್ಲ, ಅದು ಎಲ್ಲರಿಗೂ ಬರುವಂಥದ್ದಲ್ಲ ಮತ್ತು ಎಲ್ಲರೂ ಹಾಡುವಂಥದ್ದು ಅಲ್ಲ ಜಾನಪದ. ಏಕೆಂದರೆ ಅಂಥ ಒಂದು ಹಾಡುಗಳನ್ನು ರಾಮನ ಉದ್ಘಾಟನಾ ಸಮಾರಂಭಕ್ಕೋಸ್ಕರ ನಾನು ಆ ಹಾಡನ್ನು ಹಾಡ್ತಾ ಇದ್ದೀನಿ. ಏಕೆಂದರೆ ರಾಮನ ಕಾಲದಲ್ಲಿ ಜಾನಪದ ಹಾಡುಗಳೇ ವಿಶೇಷವಾಗಿತ್ತು. ಅದಕ್ಕೋಸ್ಕರ ಆ ಹಾಡನ್ನು ನಾನು ಹಾಡ್ತಾ ಇದ್ದೀನಿ. ತಾವೆಲ್ಲರೂ ಕೇಳಿ, ತಾವುಗಳು ಕೂಡ ಆ ಹಾಡನ್ನು ಧ್ವನಿಗೂಡಿಸಿ ಅಂತ ನಾನು ಹೇಳ್ತಿದ್ದೀನಿ. ನಾನು ಒಂದು ಟೈಮ್ ಹಾಡ್ತೀನಿ, ನೀವು ಒಂದು ಟೈಮ್ ಹಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಂಬುಜಮುಖಿ ಶಾರದೆಯ ಸಾಮ್ರಾಜ್ಯ ಕೊಂದಿಸುವೆ, ಲಂಬೋದರ ನಿನ್ನ ಮಾಂಕಾಯ, ಲಂಬೋದರ ನಿನ್ನ ಮಾಂಕಾಯ, ಮಾಂಕಾಯ ಈ ಸೋಬಾನೆ ಚಂದದಲ್ಲಿ ಕೇಳಿ ಜನರೆಲ್ಲ, ಚಂದದಲ್ಲಿ ಕೇಳಿ ಜನರೆಲ್ಲ. ಸೀತೆ ಕೇಳ್ತಾಳೆ ರಾಮನಿಗೆ, ಏನು ಆಯಿತು ಸ್ವಾಮಿ ಭೋಜನ ಕೇಳಿದಿರಿ, ಜಾನಕಿ ನಗು ನಗುತ್ತ ನೋಡಿದಳು, ಜಾನಕಿ ನಗು ನಗುತ್ತ ನೋಡಿದಳು. ರಾಮ ಹೇಳ್ತಾನೆ, ನಮ್ಮ ಕಾಲ ಮುಗಿದ ಮೇಲೆ ಪೂರ್ವವನ್ನು ಆಳುವರಾರು, ನಮ್ಮ ಹೆಸರನ್ನು ಯಾರು ಹೇಳ್ತಾರೆ ಅಂತ ಹೇಳ್ತಾನೆ. ಆದರೆ ಅವನ ರಾಮನ ಹೆಸರನ್ನು ನಾವು ಇವತ್ತೆಲ್ಲರೂ ಪ್ರತಿದಿನ ನಾವು ನೆನೀತಾ ಇದ್ದೀವಿ ಅಲ್ವಾ. ನಮ್ಮ ಕಾಲವು ಮೇಲೆ ಪೂರ್ವ ನಾಳುವರಾರೇ, ನಮ್ಮ ಹೆಸರಿನ್ನಾರು ಉಳಿಸರು, ನಮ್ಮ ಹೆಸರಿನ್ನಾರು ಉಳಿಸರು. ಜಾನಕಿ ಮಕ್ಕಳಿಲ್ಲದ ಸಂದರ್ಭದಲ್ಲಿ ಶಿವಪೂಜೆಯನ್ನು ಮಾಡಿದರೆ ಮಕ್ಕಳಾಗ್ತಾವಂತೆ ಅಂತ ರಾಮನಲ್ಲಿ ಹೇಳ್ತಾಳೆ. ಒಂದಾನೇ ಜನ್ಮದಲ್ಲಿ ಶಿವಪೂಜೆ ಮಾಡಿದರೆ ಕಂದರಾಗುವರು ಮಾನೇ ತುಂಬ, ಕಂದರಾಗುವರು ಮಾನೇ ತುಂಬ. ಜಾನಕಿಯ ಸ್ವಪ್ನದಲ್ಲಿ ಬ್ರಾಹ್ಮಣೋತ್ತಮ ಬಂದು ತೆಂಗಿನಕಾಯ ಕದಳಿಸಿ, ತೆಂಗಿನಕಾಯ ಕದಳಿಸಿ, ಕದಳಿಸಿ ಫಲಗಳನ್ನು ಬ್ರಾಹ್ಮಣನೋತ್ತಮನು ಕೊಡುತ್ತಿದ್ದ, ಬ್ರಾಹ್ಮಣನೋತ್ತಮನು ಕೊಡುತ್ತಿದ್ದ. ಸೀತೆ ಕೇಳ್ತಾಳೆ, ಗಂಡು ಮಕ್ಕಳೆಷ್ಟು, ಹೆಣ್ಣು ಮಕ್ಕಳೆಷ್ಟು, ಕನ್ಯಾರತ್ನಗಳೆಷ್ಟು, ಕಂದರಾಗುವರೆಷ್ಟು, ಜಾನಕಿ ನಗು ನಗುತ್ತ ನೋಡಿದಳು, ಜಾನಕಿ ನಗು ನಗುತ್ತ ನೋಡಿದಳು. ಲವಕುಶರಿಬ್ಬರು ಭೂಮಿಯ ನಾಳುವರು, ಕಂದರಾಗುವರು ಮಾನೆ ತುಂಬ, ಕಂದರಾಗುವರು ಮಾನೆ ತುಂಬ. ಮುನಿ ಹೋದ 3 ದಿನಕ್ಕೆ ವನಕ್ಕೆ ಶ್ರೀರಾಮರು ಹೋಗಿ, ವನದಲ್ಲಿ ಆ ಮೃಗವ ಗೆಲೇವರು, ವನದಲ್ಲಿ ಆ ಮೃಗವ ಗೆಲೇವರು. ಹೂವ ಮಾಸಿದೆ ಸ್ವಾಮಿ ರಾಮನಿಗರು ಹೇಳುತ್ತಾ, ರಥವ ಹಿಂದಕ್ಕೆ ತಿರುಗಿಸಿ, ರಥವ ಹಿಂದಕ್ಕೆ ತಿರುಗಿಸಿ, 3 ರಾತ್ರಿಯ ಕಳೆದು 4ನೇ ದಿವಸದಲ್ಲಿ ಸ್ನಾನವನ್ನೇ ಮಾಡಿ ಸೂಚಿತಾಗಿ, ಸ್ನಾನವನ್ನೇ ಮಾಡಿ ಸೂಚಿತಾಗಿ, ಸುಚಿತಾದ ಜಾನಕಿಯು ಪರಿಮಳ ಮಲ್ಲಿಗೆಯು ಮೂಡಿಗಿಟ್ಟು, ಪರಿಮಳ ಮಲ್ಲಿಗೆಯು ಮೂಡಿಗಿಟ್ಟು, ಮುಡಿಗಿಟ್ಟು ಜಾನಕಿಯು ರಾಮೋರಿದೆಡೆಗೆ ನಾಡೇದಳು, ರಾಮೋರಿದೆಡೆಗೆ ನಾಡೇದಳು. ಏನಂದರೆ ನೋಡಿ, ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಎಷ್ಟು ಒಂದು ಮಡಿವಂತಿಕೆ ಮತ್ತು ಸಂಪ್ರದಾಯ ಇತ್ತು. ಸೀತೆ ಕೂಡ ಅದನ್ನು ಫಾಲೋ ಅಪ್ ಮಾಡಿದಾಳಂತ ಅನಿಸುತ್ತದೆ ಅಲ್ಲ ನಮಗೆ. ಅಂದರೆ ಅದನ್ನು ಹೇಗೆ ಹೇಳುವುದು ಅಂದರೆ, ಹೆಣ್ಣು ಮಕ್ಕಳು ತಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಅಂದರೆ ಈ ಪೀರಿಯಡ್ ಆಗುವಂಥ ಸಂದರ್ಭ ಅಂದರೆ ಅವಳು ನೋಡಿ 3 ರಾತ್ರಿಯನ್ನು ಕಳೆದು 4ನೇ ದಿನ ಸ್ನಾನವನ್ನು ಮಾಡಿ ಶುಚಿತಾಗಿ ಪರಿಮಳ ಮಲ್ಲಿಗೆಯನ್ನು ಮುಡಿಯಲ್ಲಿ ಇಟ್ಟುಕೊಂಡು ರಾಮರಿದ್ದಲ್ಲಿಗೆ ಹೋಗ್ತಾಳೆ. ಹೂವ ಮಾಸಿದೆ ಅಂತ ಹೇಳಿದರೆ ಆ ಒಂದು ಮಾತಿಗೆ ಅಂದರೆ ಪರ್ಸ್ನಲ್ ತೊಂದರೆ ಆಗಿದೆ, ಬರಬಾರ್ದು ರಾಮ ಅಂತ ಹೇಳ್ತಾಳಂತೆ. ನೋಡಿ ಎಷ್ಟು ಅದನ್ನು ಫಾಲೋಅಪ್ ಮಾಡ್ತಾಯಿದ್ರು ಮತ್ತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.